ಪ್ರತಿಭಾ ಪುರಸ್ಕಾರ ಅಂತ ಇಟ್ಕೋತಾರೆ, ಹಂಗೆ ನಿಮ್ಮ ಒಕ್ಕಲಿಗ ಸಮಾಜದಲ್ಲೂ ಒಂದು ಪ್ರತಿಭಾ ಪುರಸ್ಕಾರ ಅಂತೇಳಿ ಇಟ್ಕೊಂಡು ಯಾರ್ಯಾರಿಗೆ ಸನ್ಮಾನಿಸ್ಬೇಕು, ಏನೇನು ಮಾಡಬೇಕು ಅದನ್ನೆಲ್ಲ ಮಾಡಿ. ಕುಮಾರಣ್ಣ ಎವೆರಿ ಟೈಮ್ ಬಿಸಿ, ಅವರು ಇದಕ್ಕೆ ಕಾಲಹರಣ ಮಾಡೋಕ್ಕಾಗಲ್ಲ. ನೀವೆಲ್ಲ ಒಂದು ಅದೆಂಥದ್ದು ಒಂದು ಸಂಘ ಮಾಡ್ಕೊಂಡು ಒಂದು ಮಾಡಿ ಮಾಡಿ ಒಂದು ಮಾಡಿ ಇದರೊಳಗೆ ಕೆಂಪೇಗೌಡರನ್ನ ನಾಡಪ್ರಭು ಅಂತ ಕರೆದು ತಂದು ಒಂದು ಸಮಾಜದವರಿಗೆ ನಾವು ಸಮಾಜದವರಿಗೆ ಮಾಡೋದಾದ್ರೆ ಆಲ್ ಸಮಾಜ, ಆಲ್ ಯಾವುದೇ ಸಮಾಜ ಆಗಿರ್ಬೋದು, ಯಾರು ಹೈಯೆಸ್ಟ್ ಬಂದಿರ್ತಾರೆ, ಯಾರು ಇದು ಮಾಡ್ತಾರೆ. ನಾವು ಆ ವೇದಿಕೆಯಲ್ಲಿ ಕುತ್ಕೊಂಡು ಬರೀ ಒಕ್ಕಲಿಗರಿಗೆ ಸನ್ಮಾನ ಮಾಡ್ಸೋಕ್ಕಾಗಲ್ಲ. ಯಾವುದೇ ಸಮಾಜದನಾಗಿರ್ಲಿ, ಅವ್ರು ಒಕ್ಕಲಿಗನಾರ ಆಗಿರಲಿ.
ಪರ್ಸನಲ್ ಆಗಿ ಇನ್ವಿಟೇಷನ್ ಕೊಟ್ಟು ಅವರೆಲ್ಲ ಕರೆದು ಎಲ್ಲ ಸಮಾಜದ ಒಳಿತಿಗಾಗಿ ದುಡಿದಂಥ ಮಹಾನು ಪುರುಷ ನಮ್ಮ ನಾಡಪ್ರಭು ಕೆಂಪೇಗೌಡರವರು. ಅವರ ಒಂದು ಜಯಂತಿನ ಆಚರಣೆ ಮಾಡುವಂಥ ಸೌಭಾಗ್ಯ ನಮಗೆ ಕೊಟ್ಟಿರೋದು ನಿಜವಾಗ್ಲೂ ಎಲ್ಲರೂ ಹೆಮ್ಮೆ ಪಡುವಂಥ ವಿಚಾರ. ಇವತ್ತು ಅವರ ಹೆಸರು ಅಜರಾಮರ ಇರಬೇಕು ಅಂತ ಹೇಳಿದ್ರೆ ನಾವೆಲ್ಲರೂ ಅವರ ಜಯಂತಿನ ಮನಸ್ಸ ಇಚ್ಛೆ, ಅವತ್ತು ಒಂದಿನದ ಕಾರ್ಯಕ್ರಮ ಅಲ್ಲ ಇದು, ಇಡೀ ವರ್ಷದ ಕಾರ್ಯಕ್ರಮ ರೀತಿ ನಾವು ಮಾಡಬೇಕು ಅಂತೇಳಿ ಎಲ್ಲರೂ ಪ್ರಾರ್ಥಿಸ್ತಾ ಅವತ್ತು ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಈ ಕಾರ್ಯಕ್ರಮ ಆಯೋಜಿಸಲಾಗುತ್ತೆ. ಇವತ್ತಿಂದನೇ ನಿಮ್ಮ ಎಲ್ಲ ಸಮಾಜದವ್ರನ್ನ ನೀವು ಇನ್ವೈಟ್ ಮಾಡಿ ನಮ್ಮ ಎಲ್ಲ ಕುಲಬಾಂಧವರಿಗೆ ವಿಷಯನ ತಿಳಿಸಿ ಎಲ್ಲರೂ ಬರೋದಕ್ಕೆ ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾನು ಎಲ್ಲರಲ್ಲೂ ಸವಿನಯವಾಗಿ.
ಇಪ್ಪತ್ತೇಳನೇ ತಾರೀಕು ಗುರುವಾರ ಇದೇ ವೇದಿಕೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಆರಂಭ ಇದನ್ನು ಸರಳವಾಗಿ ಮಾಡೋದು. ಸೊ ಮುಂದಿನ ದಿನಗಳಲ್ಲಿ ತಾವು ನಿರ್ಧಾರ ಮಾಡಿದಂತೆ ಏನು ಮೆರವಣಿಗೆ ಮತ್ತೊಂದು ಏನಿದೆ ಅದನ್ನು ಮಾಡೋಣ ಎಂಬುದಾಗಿ ತೀರ್ಮಾನವನ್ನು ಮಾಡಲಾಗಿರ್ತದೆ. ಸೊ ಇದು ಸರ್ಕಾರದ ಆದೇಶದ ಬಂದ ತಕ್ಷಣ ಶಿಕ್ಷಣಾಧಿಕಾರಿಗಳು ಏನು ಪ್ರಬಂಧ ಸ್ಪರ್ಧೆ ಮತ್ತೊಂದು ಏನಿದೆ ಅವುಗಳನ್ನು ಮಾಡೋದಕ್ಕೆ ಅವರಿಗೆ ಸೂಚನೆಯನ್ನು ಕೊಡಲಾಗ್ತದೆ. ಸೊ ಅದಕ್ಕೆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಆಗಮಿಸಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕು ಎಂಬುದಾಗಿ ಕೇಳ್ಕೊಳ್ತಿದ್ದೀನಿ. ಇಲ್ಲಿವರೆಗೂ ಕೂಡ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಸಲಹೆ ಸೂಚನೆಗಳನ್ನು ಕೊಟ್ಟು ತೀರ್ಮಾನವನ್ನು ತೆಗೆದುಕೊಂಡಂತಹ ಸನ್ಮಾನ್ಯ ಶಾಸಕರಿಗೆ ಈ ಒಂದು ಸಭೆಯ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.